ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಗುಡ್ ನ್ಯೂಸ್. ಸೆಪ್ಟೆಂಬರ್ ತಿಂಗಳಿನ ಬಾಕಿ ಹಣ ಹಾಕಿದ ಸರ್ಕಾರ. ಒಂದು ಪಾಯಿಂಟ್ ಎರಡು ಏಳು ಕೋಟಿ ಖಾತೆಗಳಿಗೆ ಹಣ ಜಮಾವಣೆ. ಸಿಎಂ ಸ್ವಂತ ವಿವೇಚನೆಯಿಂದ ಸರ್ಕಾರ ನಡೆಸ್ತಿಲ್ಲ, ವೇಣುಗೋಪಾಲ್ ಹೇಳಿದ್ರಂತೆ ಮನೆ ಕೊಡ್ತಿದ್ದಾರೆ. ಕೋಗಿಲು ವ್ಯವಸ್ಥೆಗೆ ಕಾರಜೋಳ್ ಕೆಂಡ. ಕೋಗಿಲು ವಿಚಾರಕ್ಕೂ ಪಾಕಿಸ್ತಾನಕ್ಕೂ ಸಂಬಂಧ ಇಲ್ಲ, ಇಲ್ಲಿನ ಮುಸ್ಲಿಮರನ್ನ ನಾವು ನೋಡಿಕೊಳ್ತೇವೆ, ಸಚಿವ ಜಮೀರ್ ಅಹ್ಮದ್ ಹೇಳಿಕೆ. ಕಲಬುರಗಿ ಸೆಂಟ್ರಲ್ ಜೈಲಿನ ಕರ್ಮಕಾಂಡ, ಜೈಲು ಅಧೀಕ್ಷಕಿ ವಿರುದ್ಧ ಲಂಚಕ್ಕೆ ಬೇಡಿಕೆ ಆರೋಪ. ಸ್ಫೋಟಕ ವಿಡಿಯೋ ಜೀ ಕನ್ನಡ ನ್ಯೂಸ್ಗೆ ಲಭ್ಯ. ಆರ್ಎಫ್ಒ ಮನೆ ಮೇಲೆ ಲೋಕಾಯುಕ್ತ ದಾಳಿ, ಗುಂಡ್ಲುಪೇಟೆ ಲೇಔಟ್ ಮನೆಯಲ್ಲಿ ಶೋಧ ಕಾರ್ಯ, ಚಿನ್ನಾಭರಣ ಪ್ರಮುಖ ದಾಖಲೆಗಳ ಪರಿಶೀಲನೆ.